ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ತಮ್ಮೆಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಸವ ಜಯಂತಿಯ ಪ್ರಯುಕ್ತವಾಗಿ ಕೆಲವು ಪಾಡ್ಕಾಸ್ಟ್ಗಳ ಮುಖಾಂತರವಾಗಿ ಬಸವ ಸಂದರ್ಭವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಬಸವ ಯುಗದ ಐತಿಹಾಸಿಕ ಕಾಲವನ್ನ ತಿಳಿದುಕೊಳ್ಳೋಣ. ಮರ್ತ್ಯದ ಮನದ ಮೈಲಿಗೆಯ ಕಳೆಯಲೆಂದು ಮರ್ತ್ಯದ ಮನದ ಮೈಲಿಗೆಯ ಕಳೆಯಲೆಂದು ಜನಿಸಿದ ವಿಶ್ವವಿಭೂತಿಗಳ ಸಾಲಿನಲ್ಲಿ ಕಲ್ಯಾಣ ಶರಣರ ಹೆಸರು ಚಿರಸ್ಮರಣೀಯವೆನಿಸಿದೆ. ಆಗಿನ ಕಾಲದ ಜನಗಳ ಜಂಗು ಜೀವನಕ್ಕೆ ವಜ್ರಸಾಣೆ ಎನಿಸಿದ ಅವರ ಆಂದೋಲನ ನಮ್ಮ ನಾಡ ಇತಿಹಾಸದಲ್ಲಿ ಕಣ್ಣು ಕುಕ್ಕಿಸುವ ಅಮರ ಪುಟವೊಂದನ್ನು ನಿರ್ಮಿಸಿದೆ. ಹನ್ನೆರಡನೇ ಶತಮಾನದಲ್ಲಿ ಆವಿಷ್ಕಾರಗೊಂಡ ಈ ಆಂದೋಲನದ ಕೇಂದ್ರ ಶಕ್ತಿ ಭಕ್ತಿ ಭಂಡಾರಿ ಬಸವಣ್ಣನವರು. ಶ್ರೀ ಬಸವೇಶ್ವರರ ಕಾಲದ ಹಿನ್ನೆಲೆ, ಜನ್ಮ, ಬಾಳು, ಬೋಧನೆ, ಸಾಧನೆ ಮತ್ತು ಪ್ರಭಾವ ಮುದ್ರೆಯನ್ನ ಪರಿಶೀಲಿಸಿದಾಗ ಅವರಿಗೆ ವಿಶ್ವವಿಭೂತಿಗಳ ಸಾಲಿನಲ್ಲಿ ಮಹತ್ವದ ಸ್ಥಾನವಿದೆ ಎಂಬುದು ಸ್ಪಷ್ಟವಾಗುತ್ತದೆ. ದೇಶಕಾಲಗಳ ಸೀಮೆಯನ್ನ ದಾಟಿ ಸಕಲ ಜೀವಾತ್ಮದ ಲೇಸನು ಸಾಧಿಸಲೆಂದು ಉದಯವಾದ ಕಾರಣಿಕ ಪುರುಷರು ನಮ್ಮ ಬಸವಣ್ಣನವರು ಆಗಿದ್ದಾರೆ. ಆ ಸಮಯದಲ್ಲಿ ಚಾಲುಕ್ಯ ಚಕ್ರವರ್ತಿಗಳು ಕರ್ನಾಟಕವನ್ನ ಆಳುತ್ತಿದ್ದರು. ಅವರ ಹಲವು ಮಾಂಡಲಿಕರಲ್ಲಿ ಕಲಚೂರಿಗಳು ಕೂಡ ಒಬ್ಬರು. ತರ್ದವಾಡಿ, ಸಾಸಿರ ಅಂದರೆ ಈಗಿನ ಸೋಲಾಪುರ ಜಿಲ್ಲೆಯ ದಕ್ಷಿಣ ಭಾಗ ಮತ್ತು ವಿಜಾಪುರ ಜಿಲ್ಲೆಯ ಉತ್ತರ ಭಾಗಗಳನ್ನು ಒಳಗೊಂಡ ಭೂಪ್ರದೇಶ ಅವರ ಆಳ್ವಿಕೆಗೆ ಒಳಪಟ್ಟಿತ್ತು. ಈ ತರ್ದೇವಾಡಿ ಮಧ್ಯಗ್ರಾಮ ಎಂದು ಶಾಸನಗಳಲ್ಲಿ ಉಲ್ಲೇಖಿತವಾದ ಬಾಗೇವಾಡಿ ಆ ಮಂಡಲದ ಸುಪ್ರಸಿದ್ಧ ಅಗ್ರಹಾರ. ಅದು ಕರ್ನಾಟಕದ ಕಾಶೀಪುರಂ ಎನಿಸಿದ ಇಂಗಳೇಶ್ವರ, ಮಹಿಷಾಪುರಂ ಎನಿಸಿದ ಮನಗೂಳಿ, ಜಗದ್ವಿನುತ ಎನಿಸಿದ ಮುತ್ತುಗೆಗಳ ಮಧ್ಯ ಅಗ್ರಹಾರ ಚೂಡಾಮಣಿ ಎಂದು ಕೀರ್ತಿಪಾತ್ರವಾಗಿತ್ತು. ಹನ್ನೆರಡನೇ ಶತಮಾನದಲ್ಲಿ ಸಮಸ್ತ ಕರ್ನಾಟಕವನ್ನೇ ವ್ಯಾಪಿಸಿದ ವೈದಿಕ, ಜೈನ ಮತ್ತು ಶೈವ ಮತಗಳ ತ್ರಿಕೋಣ ಸ್ಪರ್ಧೆ ಈ ತದ್ರವಾಡಿಯಲ್ಲಿ ನಾಡನ್ನ ಆವರಿಸಿ ಮೇಲಣ ನಾಲ್ಕು ಗ್ರಾಮಗಳ ಪ್ರದೇಶದಲ್ಲಿ ನಿರಂತರವಾಗಿ ನಿಗಿನಿಗಿಸುತ್ತಿತ್ತು. ಚಂದ್ರಪ್ರಭ ಅಂದರೆ ತಿಂಗುಳೇಶ್ವರ ಬಸದಿಯ ಮೂಲಕ ಇಂಗುಳೇಶ್ವರ ಎಂದು ಹೆಸರುಂಟಾಗಿದ್ದು, ಈ ಗ್ರಾಮಗಳೆಲ್ಲ ಅಗ್ರಹಾರಗಳು ಆಗಿದ್ದವೆಂದು ಜ್ಞಾನರಾಶಿ ವ್ಯಾಖ್ಯಾನವೇದ, ಲಾಕುಳಾಗಮ, ಸುಂದಾಭೋರಾಶಿ ತಾರಾದಿಪಂ ಎನಿಸಿದ ಲಕುಳಿ ಶ್ರುತಿ, ಕಾಳಾಮುಖ ನೈಷ್ಟಿಕಂ ಎನಿಸಿದ ಸದ್ಯೋಜಾತ ಪಂಡಿತರಂತ ಶೈವ ಗುರುಗಳು ಇಂಗಳೇಶ್ವರ ಮುತ್ತುಗೆ ಮನಗೂಳಿ ಗ್ರಾಮದಲ್ಲಿ ಇದ್ದರೆಂದು ಮೇಲಣ ಮಾತಿಗೆ ನಿದರ್ಶನಗಳಾಗಿದೆ.
ಈಗ ವಿಜಾಪುರ ಜಿಲ್ಲೆಯ ಒಂದು ತಾಲೂಕು ಸ್ಥಾನವಾಗಿ ಬಸವನ ಬಾಗೇವಾಡಿ ಎಂದು ಕರೆಸಿಕೊಳ್ಳುವಂತಹ ಈ ಗ್ರಾಮ ಶ್ರೀ ಬಸವಣ್ಣನವರ ಜನ್ಮಭೂಮಿ. ಬಾಗೇವಾಡಿಯ ಶೈವ ದೇವಾಲಯಗಳಾದಂತಹ ಮಲ್ಲಿಕಾರ್ಜುನ, ಸೋಮೇಶ್ವರ ಮೊದಲಾದವುಗಳಲ್ಲಿ ಸಂಗಮನಾಥ ದೇವಾಲಯವೂ ಒಂದು. ಇದು ಮೂಲ ಕೇಂದ್ರವಾದ ಕೂಡಲ ಸಂಗಮದ ಶಾಖೆಗಳಿಗೆ ಸಂಬಂಧಪಟ್ಟದ್ದು. ಪುರಪ್ರಭು ಮಾದರಸ ಮಾದಲಾಂಬಿಕೆಯವರಿಗೆ ಈ ಸಂಗಮೇಶನಲ್ಲಿ ಆತನ ಸಮ್ಮುಖದ ನಂದಿಯಲ್ಲಿ ಭಕ್ತಿ ಅಧಿಕ. ಬಲದೇವನ ಊರಾದ ಇಂಗಳೇಶ್ವರ ಅವನ ಸೋದರಿಯಾದ ಮಾದಲಾಂಬಿಕೆಯ ತವರೂರೆಂದು ತಿಳಿದುಬರುತ್ತದೆ. ಬಸವಣ್ಣನವರಿಗೆ ಕೊಂಚ ಪ್ರಾಚೀನವಾಗಿ ಹೆಜ್ಜೆ ಇಟ್ಟಲ್ಲೆಲ್ಲ ಶೈವ ಮತವನ್ನ ಹಚ್ಚು ಹಸುರಾಗಿ ಬೆಳೆಸಿದಂತಹ ರೇವಣಸಿದ್ದನ ಪ್ರಭಾವಕ್ಕೆ ಒಳಗಾದ ಗ್ರಾಮಗಳಲ್ಲಿ ಇಂಗಳೇಶ್ವರವೂ ಒಂದು. ಕರ್ಮ ಪರಿಸರದಲ್ಲಿ ಹುಟ್ಟಿ ಬಂದ ಕಮ್ಮೆ ಕುಲದ ಸಾಂಖ್ಯಾಯನ ಗೋತ್ರದ ಮಾದಿರಾಜ, ಭಕ್ತಿ ಪರಿಸರದಲ್ಲಿ ಹುಟ್ಟಿ ಬಂದ ಮಾದಲಾಂಬೆ ಶೈವ ಬ್ರಾಹ್ಮಣರು. ಬಹುಜನ ಪಂಡಿತರ ಅಭಿಪ್ರಾಯದಂತೆ ಬಸವಣ್ಣನವರು ಈ ದಂಪತಿಗಳ ಮೂರನೆಯ ಮಗನಾಗಿ ಕ್ರಿಸ್ತಶಕ ಸಾವಿರದ ನೂರ ಮೂವತ್ತೊಂದರ ವೈಶಾಖ ಶುದ್ಧ ಅಕ್ಷಯ ತೃತೀಯ ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದರು. ಇದೇ ದಂಪತಿಗಳಿಗೆ ಅರ್ಜುನವಾಡ ಶಾಸನದಲ್ಲಿ ಮುನಿಪ ಎಂದು ಸ್ತುತನಾದ ದೇವರಾಜ ಮೊದಲ ಮಗನಾಗಿ ಸುಪ್ರಸಿದ್ಧ ಶರಣೆ ಎಂದು ಕೀರ್ತಿ ಪಡೆದಂತಹ ನಾಗಲಾಂಬೆ ಎರಡನೆಯವಳಾಗಿ ಜನಿಸಿದಳು. ಶಿಶು ಬಸವೇಶ್ವರರನ್ನ ನಂದಿಯ ಪ್ರಸಾದವೆಂದು ಭಾವಿಸಿಕೊಂಡಿರುವ ಸಮಯದಲ್ಲಿ ಬಾಗೇವಾಡಿಯ ಸಂಗಮೇಶ್ವರ ದೇವಾಲಯಕ್ಕೆ ಕೂಡಲ ಸಂಗಮದಿಂದ ಅನಿರೀಕ್ಷಿತವಾಗಿ ಬಂದಿರಬಹುದಾದ ಜಾತವೇದ ಮುನಿಗಳು ಮಗುವಿಗೆ ಶುಭ ಹರಕೆಯನ್ನ ನೀಡಿದರು. ಇಂಗಳೇಶ್ವರನ ತಾಯಿಯ ಮನೆತನದ ಭಕ್ತಿ, ಬಾಗೇವಾಡಿಯ ತಂದೆಯ ಮನೆತನದ ಕರ್ಮಗಳ ಕವಲುಗಳ ಮಧ್ಯ ಬಸವಣ್ಣನವರು ಶೈಶವಗಳನ್ನ ಕಳೆದು ಬಾಲ್ಯದಲ್ಲಿ ಕಾಲಿರಿಸಿದರು. ಇದು ಲೋಕವನ್ನ ಅನುಕರಣ ಮಾಡುವ ವಯಸ್ಸು. ಈಗ ಬಾಗೇವಾಡಿಯಲ್ಲಿದ್ದಾಗ ಕರ್ಮದ ಅನುಕರಣೆ, ಇಂಗಳೇಶ್ವರದಲ್ಲಿ ಇದ್ದಾಗ ಭಕ್ತಿಯ ಅನುಕರಣೆ ನಡೆದಿರುವುದು ಕೂಡ ಸಹಜ. ಆದರೆ ದಿನಗಳಂತೆ ಅವುಗಳಲ್ಲಿ ಬಹಳಷ್ಟು ವ್ಯತ್ಯಾಸ. ತುಂಬಾ ವಿರೋಧ ಕಂಡುಬಂದು ಶುಕ್ರ ಕರ್ಮಕ್ಕಿಂತ ಆರ್ದ್ರ ಭಕ್ತಿ ಮುಕ್ತ ಮನಸ್ಸಿಗೆ ತುಂಬಾ ಹಿಡಿಸತೊಡಗಿತು. ಶಿವಪೂಜೆ ಶಿವಭಜನೆಗಳ ರೂಪದಲ್ಲಿ ಆತನ ಅಂತರಂಗವನ್ನೆಲ್ಲ ಭಕ್ತಿ ಪ್ರಭೆ ವ್ಯಾಪಿಸಿದಂತೆ ಕರ್ಮ ಕತ್ತಲೆ ಕರಗುತ್ತಾ ನಡೆಯಿತು. ಕ್ರಮೇಣ ಬ್ರಾಹ್ಮಣ್ಯದಲ್ಲಿ ಭರವಸೆ ಹಾಳಾಗುತ್ತಾ ನಡೆದು ಕರ್ಮ ಮಾರ್ಗಕ್ಕಿಂತ ಭಕ್ತಿ ಮಾರ್ಗವೇ ಶ್ರೇಯವೆಂದು ಆತನ ಅಂತರಂಗ ನಿರಂತರ ನುಡಿಯ ಹತ್ತಿತ್ತು. ಬಸವಣ್ಣನವರ ಮನೋವ್ಯಾಪಾರ ಈಗ ಈ ಸ್ಥಿತಿಯಲ್ಲಿ ಇರುವಾಗ ಸಂಪ್ರದಾಯದಂತೆ ಎಂಟನೇ ವರ್ಷಕ್ಕೆ ಉಪನಯನ ಮಾಡಬೇಕೆಂಬುದು ತಂದೆ ತಾಯಿಗಳು ನಿರ್ಧಾರ.
ಇದು ಬಸವಣ್ಣನವರ ಜೀವನದಲ್ಲಿ ಅಗ್ನಿದಿವ್ಯ ಪ್ರಸಂಗ. ಕರ್ಮ ಮಾರ್ಗವನ್ನ ಅನುಸರಿಸಬೇಕು, ಶಾಂತಿ ಸಮಾಧಾನ ನೀಡುತ್ತಿರುವಂತಹ ಭಕ್ತಿ ಮಾರ್ಗವನ್ನ ಅನುಸರಿಸಬೇಕು ಎಂಬ ಭೂತ ಪ್ರಶ್ನೆ ಅಂತರಂಗವನ್ನೇ ಎರಿಯ ಹತ್ತಿತ್ತು. ಈ ಎರಡು ಸಮಸ್ಯೆಗಳ ಮಧ್ಯೆ ತೊಳಲಿ ಬಳಲಿ ಕೊನೆಗೊಮ್ಮೆ ಭಕ್ತಿಯುಂ ಕರ್ಮಮುಂ ಎಂದು ಒಂದಾಗಿರುವು ಎಂಬ ನಿರ್ಣಯಕ್ಕೆ ಬಂದು ಉಪನಯನ ಮಂಟಪದಲ್ಲಿ ಕೊರಳಿಗೆ ತೊಡಿಸಿದಂತಹ ಆಧಾರವನ್ನ ಕಿತ್ತು ಹಾಕಿ ತಮ್ಮ ವಿಪ್ರ ಕರ್ವವಮ್ಮನ್ನ ಬಿಡಿಸಿಕೊಂಡರು. ಇದರಿಂದ ಅವರಿಗುಂಟಾದ ತೃಪ್ತಿಯನ್ನ ಹೊನ್ನು ಹೆಣ್ಣು ಮಣ್ಣೆಂಬ ಕರ್ಮದ ಬಲೆಯಲ್ಲಿ ಸಿಲಕಿ ವೃತ ಬರುದೊರೆ ಹೋಹ ಕೆಡುಕ ಹಾರುವ ನಾನಲ್ಲ, ಹಾರುವೆನಯ್ಯ ಭಕ್ತರ ಬರವ ಗುಡಿಗಟ್ಟಿ, ಹಾರುವೆನಯ್ಯ ಶರಣರ ಬರವ ಗುಡಿಗಟ್ಟಿ, ಕೂಡಲ ಸಂಗಮ ದೇವ ವಿಪ್ರಕರ್ಮವ ಬಿಡಿಸಿ ಅಶುದ್ಧನಾದ ಶುದ್ಧನ ಮಾಡಿದನಾಗಿ ಎಂಬ ತರುವಾಯದ ವಚನದಲ್ಲಿ ನಮಗೆ ಕಾಣುವುದು. ಹೀಗೆ ಜನಿವಾರವನ್ನ ತಿರಸ್ಕರಿಸಿದ ಬಸವಣ್ಣನವರು ಈ ಸಂದರ್ಭದಲ್ಲಿ ತಾಯಿ ತಂದೆಗಳ ಬಂಧು ಬಳಗದ ಕ್ರೋಧ ಕಟ್ಟಿಕೊಂಡರೆ ಹೊರತು ಜನಿವಾರವನ್ನ ಕಟ್ಟಿಕೊಳ್ಳಲಿಲ್ಲ. ಮನೆ ಬಿಟ್ಟರೆ ಹೊರತು ಭಕ್ತಿ ಪಕ್ಷವನ್ನ ಬಿಡಲಿಲ್ಲ. ಭೀಮ ಕವಿಯ ಹೇಳಿಕೆಯಂತೆ ಈಗ ಬಸವಣ್ಣನವರು ಮನೆಯನ್ನ ಬಿಟ್ಟು ಇಂಗಳೇಶ್ವರ ಇಲ್ಲವೇ ಬಾಗೇವಾಡಿಯಲ್ಲಿ ಇರಬಹುದಾದಂತಹ ಮಹಾಮನೆಗೆ ಬಂದು ತಂದೆ ತಾಯಿಗಳನ್ನ ಅಗಲಿದರು. ಈ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ಹರಿಹರನ ಮತದಂತೆ ಮಾದರಸ ಮಾದಲಾಂಬಿಕೆಯರು ತೀರಿಕೊಂಡರು. ಆಗ ಮಾದರಸನ ಮಕ್ಕಳನ್ನ ಕಾಪಾಡುವ ಭಾರವನ್ನ ಶಿವಭಕ್ತಿ ಮುತ್ತಂತಿರ್ದ ಮುತ್ತಬ್ಬೆ ವಹಿಸಿಕೊಂಡುದರಿಂದ ಬಸವಣ್ಣನವರ ಭಕ್ತಿ ದಳಬಿಚ್ಚಿ ಅರಳಲು ಇನ್ನೂ ಅನುವು ದೊರೆಯಿತು. ಗೃಹತ್ಯಾಗ ಮತ್ತು ತಂದೆ ತಾಯಿಗಳ ಮರಣ ಬಸವಣ್ಣನವರನ್ನ ಒಂದು ದೃಷ್ಟಿಯಿಂದ ಪರದೇಶಿಯನ್ನಾಗಿ ಮಾಡಿದ್ದರೂ ಇನ್ನೊಂದು ದೃಷ್ಟಿಯಿಂದ ಯಾವ ಬಂಧನಕ್ಕೂ ಯಾರ ಪ್ರಭಾವಕ್ಕೂ ಒಳಗಾಗದ ಸ್ವತಂತ್ರ ವ್ಯಕ್ತಿತ್ವವನ್ನ ಬೆಳೆಸಿಕೊಳ್ಳಲು ಅವಕಾಶ ಒದಗಿಸಿಕೊಟ್ಟಿತ್ತು. ಹೀಗಾಗಿ ಸಮಾಜ ಧರ್ಮಗಳ ಪದರುಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ತೀಕ್ಷ್ಣ ಪರೀಕ್ಷೆ ಮುಂದುವರೆಯಿತು. ಕ್ರಮೇಣ ಜಗತ್ತು ಜೀವನ ಹೆಚ್ಚು ಅರ್ಥವಾಗುತ್ತಾ ಹೋದಂತೆ ಸುತ್ತಣ ಜನರು ನಂಬಿದ ಧರ್ಮತತ್ವಗಳು ಹೆಚ್ಚು ವಿಚಿತ್ರವಾಗಿ ತೋರಹತ್ತಿದವು. ಮಾರಿ ಕವ್ವೆಯನೊಂತು ಕೊರಳಲ್ಲಿ ಕಟ್ಟಿಕೊಂಬರು, ಮಾರನ ಗೋಟಗೆ ಬರ್ಪ ಕಿರುಕುಳ ದೈವಕ್ಕೆ, ಕುರಿಯ ನಿಕ್ಕಿ ಹೆವೆಂದು ನಲಿನಲಿದಾಡುವರು ಎಂಬ ಅರ್ಥಹೀನ ಆಚರಣೆ. ಮಡಿಕೆ ದೈವ, ಮೊರದೈವ, ಬೀದಿಯ ಕಲ್ಲು ದೈವ, ಹಣಿಗೆ ದೈವ, ಬಿಲ್ಲು ದೈವ, ನಾರಿ ದೈವ ಕಾಣಿರು, ದೈವ ದೈವವೆಂದು ಕಾಲಿಡಲಿಂಬಿಲ್ಲ ಎಂಬಂತಹ ದೇವತೆಗಳ ಬಳಗ. ಇನ್ನು ವಿಷ್ಣುವ ಪೂಜಿಸಿ ಮುಡುಹ ಸುಡಿಸಿಕೊಂಬುದ ಕಂಡೆ, ಜೀನನ ಪೂಜಿಸಿ ಬತ್ತಲೆ ಇಪ್ಪುದ ಕಂಡೆ, ಮೈಲಾರನ ಪೂಜಿಸಿ ನಾಯಾಗಿ ಬಗಳುವವನ ಕಂಡೆ ಎಂಬವು ಆ ಕಾಲದ ಪ್ರತಿಷ್ಠಿತ ಧರ್ಮಗಳಾದ ವೈದಿಕ, ಜೈನ, ಶೈವಗಳ ವಿಮುಖ ಆಚರಣೆಯಾಗಿತ್ತು.
ಈ ಮೊದಲು ತನ್ನ ಮನೆಯಲ್ಲಿ ಕಂಡ ಕರ್ಮ ಆಚರಣೆಯಿಂದ ಜಿಗುಪ್ಸೆಗೊಂಡು ಆತನ ಮನಸ್ಸು ಈಗ ಜನಸಾಮಾನ್ಯರ ಪ್ರತಿಷ್ಠಿತರ ಕುರುಡು ಆಚರಣೆಗಳಿಂದ ಇನ್ನೂ ಕಲಕಿ ಹೋಯಿತು. ಭಕ್ತಿ ಸುಖದ ಸೆಳವಿಗೆ ಬಿದ್ದು ಆ ಕಡೆ ಬ್ರಾಹ್ಮಣ್ಯವನ್ನ ಧಿಕ್ಕರಿಸಿ ಬಂದ ತಮಗೆ ಇಷ್ಟವೆನಿಸಿರುವಂತಹ ಒಂದು ಧರ್ಮದ ಆಶ್ರಯ ಅವಶ್ಯವೆನಿಸಿತ್ತು. ಈ ದೃಷ್ಟಿಯಿಂದ ಇಂಗಳೇಶ್ವರ ಬಾಗೇವಾಡಿಗಳ ಅಗ್ರಹಾರ ಮಹಾಮನೆಗಳಲ್ಲಿ ಬೇರೆ ಬೇರೆ ಧರ್ಮತತ್ವಗಳನ್ನು ಅಭ್ಯಾಸಿಸಿರಬೇಕು. ಸಾಲುದಕ್ಕೆ ಗ್ರಾಮಗಳಾದ ಮುತ್ತಗೆ, ಮನಗೂಲಿ ಮುಂತಾದ ಗ್ರಾಮಗಳನ್ನೆಲ್ಲ ಸುತ್ತಿರಬೇಕು. ಇದರಿಂದಾಗಿ ಅಧ್ಯಯನ ಪರ್ಯಟನಗಳು ದೀರ್ಘಗೊಂಡು ಕೆಲವು ದಿನಗಳು ಕಳೆದವು. ಆದರೆ ಅವರ ಮನಸ್ಸಿಗೆ ಒಗ್ಗುವ ಸಮಷ್ಟಿ ರೂಪದ ಮತ ಕಂಡುಬರಲಿಲ್ಲ. ಕಳವಳ ಕಡಿಮೆಯಾಗಲಿಲ್ಲ. ಕೂಡಲ ಸಂಗಮದ ಎಡಬಲಗಳಲ್ಲಿ ನಿರಂತರ ಪರಿಷ್ಕರಣೆಗೊಳ್ಳುತ್ತಿರಬಹುದಾದಂತಹ ಈ ಭಕ್ತಿ ಮಾರ್ಗ ಕರ್ಮದ ಕತ್ತಲೆಯಿಂದ ಹೊರಬಂದು ಗುರಿ ಕಾಣದೆ ತಿರುಗುತ್ತಿದ್ದ ಅವರ ಜೀವನಕ್ಕೆ ಬೆಳಕಿನ ಕಿರಣವಾಗಿ ತೊರೆದಿದ್ದು ಕೂಡಲ ಸಂಗನ ಪರಿಸರ ಅವರ ಮನಸ್ಸಿಗೆ ಅದು ಸಮಾಧಾನವನ್ನ ನೀಡಿತು. ಸ್ಥಾನಾಧಿಪತಿಗಳಾದಂತಹ ಈಶಾನ್ಯ ಗುರುಗಳ ಸನ್ನಿಧಿ ಸುಖದ ನೆಲೆಯಾಗಿ ಪರಿಣಮಿಸಿತು. ಅವರ ಪದತಲದಲ್ಲಿ ಬಸವಣ್ಣನವರ ಅಭ್ಯಾಸಕ್ಕೆ ತಕ್ಕ ತಳಹದಿ ಯೋಗ್ಯ ಕ್ರಮ ಒದಗಿತು. ಗುರುಗಳ ಬೋಧೆ, ಸುತ್ತಲಿನ ಆಚರಣೆಗಳಿಂದ ಪ್ರತಿಭಾವಿತರಾದಂತಹ ಬಸವಣ್ಣನವರ ಸತ್ಯಾನ್ವೇಷಣೆಗಾಗಿ ಹಂಬಲಿಸುತ್ತಿದ್ದಂತಹ ಮನಸ್ಸು ಈಗ ಧರ್ಮ ಧರ್ಮಗಳ ಸಾಹಿತ್ಯವನ್ನ ಅಭ್ಯಾಸಿಸಲು ನಿರತರವಾಗಿತ್ತು. ಅಣ್ಣನವರ ಅಕ್ಕ ಅಕ್ಕ ನಾಗಮ್ಮನ ಪತಿ ಶಿವದೇವನ ಗ್ರಾಮ ಕಪ್ಪಡಿ ಸಂಗಮವಾಗಿದ್ದರಿಂದ ಅಕ್ಕನ ಆತ್ಮೀಯ ಕರೆಯ ಮೇರೆಗೆ ತನ್ನ ಮನದ ಕಲ್ಮಶವನ್ನ ಶಮನ ಮಾಡಿಕೊಳ್ಳಲು ಸುಮಾರು ಒಂಬತ್ತು ಹತ್ತು ವರ್ಷಗಳ ವಯಸ್ಸಿನಲ್ಲಿ ಅಣ್ಣನವರು ಅಕ್ಕನ ಊರೆಂಬ ಕಾರಣದಿಂದಲೋ ಏನೋ ಸ್ವಗ್ರಾಮದ ಪೂಜಾರಿಗಳ ಸಲಹೆಯ ಮೇರೆಗೆ ಹೆಚ್ಚಿನ ಅಧ್ಯಯನಕ್ಕೆ ಕೂಡಲ ಸಂಗಮಕ್ಕೆ ಬಂದಿರಬಹುದು. ಅಕ್ಕನಾದ ಅಕ್ಕನಾಗಮ್ಮನ ಆರೈಕೆ ಹಾಗೂ ಬೆಂಬಲದಿಂದೊಂದಿಗೆ ಬಸವಣ್ಣನವರ ಅಧ್ಯಯನ ನಿರಾತಂಕವಾಗಿ ನಡೆಯಿತು. ಸಕಲ ಜೀವಾತ್ಮರಿಗೆ ಲೇಸ ಬಯಸುವ, ಹೊಸ ಧರ್ಮ ಕಂಡು ಹಿಡಿಯುವ ಅವರ ಅಂತರಂಗದ ಕಳವರ ಇನ್ನೂ ಉಲ್ಬಣಗೊಳ್ಳಹತ್ತಿತ್ತು. ತಾತ್ವಿಕ ಅಂತರ ನಿರೀಕ್ಷಣೆ, ಧ್ಯಾನ ಚಿಂತನೆಗಳ ಮೂಲಕ ದೈವಿ ಸಂಪರ್ಕ ಇವುಗಳನ್ನು ಇನ್ನಿತರ ವಿಶ್ವವಿಭೂತಿಗಳ ಬಾಳಿನಲ್ಲಿಯೂ ನಾವು ಕಾಣುತ್ತೇವೆ. ಸೀನೈ ಗುಡ್ಡದ ಏಕಾಂತ ಸಮಾಧಿಯಲ್ಲಿದ್ದು ಮೋಜೇಸ್ ಜ್ಞಾನ ಜ್ಯೋತಿಯನ್ನ ಹಿಡಿದ. ಬುದ್ಧ ಬೋಧಿ ವೃಕ್ಷದ ಕೆಳಗೆ ಬೆಳಕನ್ನ ಕಂಡ. ಪ್ರವಾದಿ ಮಹಮ್ಮದ್ ಪೈಗಂಬರರು ಒಂದು ವರ್ಷಕ್ಕೆ ಮೇಲ್ಪಟ್ಟು ಹೀರಾ ಗುಡ್ಡದ ಗುಹೆಯಲ್ಲಿ ಧ್ಯಾನ ಚಿಂತನೆಗಳಲ್ಲಿ ತೊಡಗಿದ ನಂತರವೇ ಪರಮಾತ್ಮನ ಸಂದೇಶವನ್ನು ಅರಿತುಕೊಂಡರು. ಸಬಲಾನ್ ಪರ್ವತದ ಮೇಲೆ ಧ್ಯಾನಸ್ಥನಾದ ಜರತುಷ್ಟ ದೈವಿ ಬೆಳಕನ್ನ ಪಡೆದ.
ಆಧುನಿಕ ಯುಗದ ಶ್ರೀ ಅರವಿಂದರರು ತಮ್ಮ ಏಕಾಂತ ಧ್ಯಾನ ಚಿಂತನೆಗಳ ಅವಧಿಯಲ್ಲಿ ತಮ್ಮ ಬಾಳಿನ ಅರ್ಥವನ್ನು ನಿರ್ಧರಿಸಿದರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಪಾಂಡಿಚೇರಿಗೆ ಆಗಮಿಸಿದ ಅವರು ತಮ್ಮ ನಿಷ್ಠುರವಾದ ಏಕಾಂತ ಧ್ಯಾನ ಚಿಂತನೆಗಳಲ್ಲಿ ದೀರ್ಘ ಅವಧಿಯನ್ನ ಕಳೆದ ನಂತರ ಸಿದ್ಧಿಯನ್ನ ಪಡೆದರು. ಅದರಂತೆ ಶ್ರೀ ಬಸವೇಶ್ವರರ ಕೂಡಲ ಸಂಗಮದಲ್ಲಿಹ ಹನ್ನೆರಡು ವರ್ಷಗಳ ಧ್ಯಾನ ಚಿಂತನೆಯ ಫಲವಾಗಿ ಮೂಡಿಬಂದಿತು ಇಷ್ಟಲಿಂಗ ಪ್ರಣೀತ ಲಿಂಗವಂತ ಧರ್ಮ. ಮುನ್ನಿನ ಜನ್ಮದಲ್ಲಿ ಗುರು ಲಿಂಗ ಜಂಗಮವ ಪೂಜಿಸಲರಿಯದ ಕಾರಣ ಬಹುಜನ್ಮಕ್ಕೆ ತಂದಿಕ್ಕಿದೆಯ ಎನ್ನನು. ಎನಗೆ ಗುರುಪಥವ ತೋರಿದವರಾರು, ಲಿಂಗ ಪಥವ ತೋರಿದವರಾರು, ಜಂಗಮ ಪಥವ ತೋರಿದವರಾರು, ಪಾದೋದಕ ಪ್ರಸಾದವ ತೋರಿದವರಾರು. ತೋರುವ ಮನವೇ ನೀವೆಂದೆರಿದೆನಾಗಿ ಎನಗಿನ್ನಾವ ಭಯವಿಲ್ಲ ಕೂಡಲ ಸಂಗಮದೇವ. ಶ್ರೀ ಬಸವೇಶ್ವರರು ಅನುಭಾವಿಯಾಗಿ ಬಾಳನ್ನ ಮುಂದುವರಿಸಿ ಏಕಾಂತ ಧ್ಯಾನಗಳಲ್ಲಿ ತೊಡಗಿಯೇ ಜನತೆಯಲ್ಲಿ ದೈವಿ ಬೆಳಕನ್ನ ಹರಡಿದರು. ಅಲ್ಲದೆ ಮಾನವತಾವಾದಿಯಾಗಿ ಲೋಕೋದ್ಧಾರ ಕಾರ್ಯಗಳನ್ನು ಮುಂದುವರೆಸಿದರು. ಕೂಡಲ ಸಂಗಮದ ಧ್ಯಾನ ಚಿಂತನೆಗಳ ಅವಧಿಯಲ್ಲಿ ಅವರು ತಮ್ಮ ಮನದಲ್ಲಿ ತಲೆ ಎತ್ತಿದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡರು. ಕಂಡುಕೊಂಡ ಪಥವನ್ನ ಆಚರಣೆಯಲ್ಲಿ ತರಲು ಅವರು ಕಲ್ಯಾಣಕ್ಕೆ ತೆರಳಿದರು. ಕಲ್ಯಾಣದಲ್ಲಿ ಅಭೂತಪೂರ್ವವಾದ ಕ್ರಾಂತಿಯೊಂದು ರೂಪುಗೊಂಡಿತು. ಧರ್ಮವನ್ನ ಭದ್ರ ತಳಹದಿ ಹಾಕಿ ಕಟ್ಟಿದರು. ಮಾವ ಬಲದೇವನ ಮಗಳಾದ ಗಂಗಾಂಬಿಕೆಯನ್ನ ಬಿಜ್ಜಳನ ಸಾಕು ತಂಗಿ ನೀಲಾಂಬಿಕೆಯವರನ್ನ ಮದುವೆಯಾದ ಬಸವಣ್ಣನವರು ಪರಾವಲಂಬಿಯಾಗದೆ ಕರಣಿಕ ಕಾಯಕ ಕೈಗೊಂಡರು. ಬುದ್ಧಿಮತ್ತೆಯಿಂದ ಅರ್ಥಮಂತ್ರಿಯಾದರು. ಮಂತ್ರಿ ದಂಡನಾಯಕ ಬಲದೇವನ ಮರಣಾನಂತರ ಪ್ರಧಾನಮಂತ್ರಿ ಹಾಗೂ ಮಹಾದಂಡನಾಯಕರಾಗಿ ಕಾರ್ಯಭಾರವನ್ನ ಹೊತ್ತು ರಾಜನ ಹಾಗೂ ಜನರ ಮೆಚ್ಚುಗೆಗೆ ಪಾತ್ರರಾದರು. ಬಸವಣ್ಣನವರಾದರೂ ಇದ್ದುದರೊಡನೆ ಒಪ್ಪಂದ ಮಾಡಿ ಹದ್ದಿನ ಬಾಳು ಬಾಳುವುದಕ್ಕಿಂತ ಇದ್ದದ್ದನ್ನ ಹೃದಯದ ಹಂಬಲಕ್ಕೆ ಅನುಗುಣವಾಗಿ ಜನಹಿತಕ್ಕೆ ದಿನವಾಗಿ ಯುಗ ಧರ್ಮಕ್ಕೆ ಅನುಸರಿಸಿ ತಿದ್ದುವುದು ತಿದ್ದುವಲ್ಲಿ ಮರಣ ಬಂದರೂ ಮಹಾನವಮಿ ಎಂದು ಸ್ವೀಕರಿಸುವುದು ಎಂಬ ಆದರ್ಶಕ್ಕೆ ಅರ್ಪಿತರಾದರು. ಪರಿವರ್ತನೆ ಅಪರಿವರ್ತನೀಯ ನಿಯಮವೆಂದು ನಂಬಿದರು. ಸಮಾಜವು ಸ್ವಲ್ಪ ಭಾಗ ಸ್ಪರ್ಶ, ಬಹುಭಾಗ ಅಸ್ಪೃಶ್ಯವಾಗಿ ಬಹುಕಾಲ ಬದುಕುವುದೆಂದು ಬಲವಾಗಿ ಪ್ರತಿಪಾದಿಸುತ್ತಾ ಅಷ್ಟೇ ಪ್ರಬಲವಾಗಿ ಪ್ರಯತ್ನಿಸುತ್ತಿದ್ದರು. ದಾಸ್ಯ, ದಾರಿದ್ರ್ಯ, ದುಃಖ, ಅಜ್ಞಾನ, ಅಂಧಶ್ರದ್ಧೆ, ಕರ್ಮವಾದ, ವರ್ಣವಾದ, ಸ್ಪೃಶ್ಯ ಅಸ್ಪೃಶ್ಯವಾದಗಳು ದೇಶದಲ್ಲಿ ಸಮಾಜದಲ್ಲಿ ಎಲ್ಲಿಯೇ ಇದ್ದರೂ ಎಲ್ಲೆಡೆ ಇದ್ದಂತೆ ಸಮಾಜದ ಹಡಗಕ್ಕೆ ಯಾವ ಭಾಗದಲ್ಲಿ ಕೂಡ ತೂತು ಬಿದ್ದಿದ್ದರೂ ಎಲ್ಲ ಭಾಗದಲ್ಲಿ ಕೂಡ ತೂತು ಬಿದ್ದಂತೆಯೇ ಅಲ್ಲವೇ? ಶರಣರೇ, ಅಣ್ಣನವರ ಧಾರ್ಮಿಕ ಆಂದೋಲನದ ಹಾದಿಯನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.